ಜೈ ಹಿಂದ್ ಫೈಟರ್ಸ್. ಬಹಳಷ್ಟು ಅಭ್ಯರ್ಥಿಗಳು ಯೂಟ್ಯೂಬ್ನಾಗ ಕಮೆಂಟ್ ಮಾಡಿದ್ರಿ, ಸರ್ ಅಗ್ನಿವೀರ್ ನೌಕಾಪಡೆ ಒಳಗ ಎಂ ಆರ್ ಅಪ್ಲಿಕೇಶನ್ ಬಗ್ಗೆ ಒಂದು ವಿಡಿಯೋ ಮಾಡ್ರಿ ಅಂತ ಬಹಳಷ್ಟು ಜನ ಅಭ್ಯರ್ಥಿಗಳು ಕಮೆಂಟ್ ಮಾಡಿದ್ರೆ. ಅದಕ್ಕೋಸ್ಕರ ಸ್ನೇಹಿತರೆ, ಸಂಪೂರ್ಣವಾದಂತ ಮಾಹಿತಿನ ಹೇಳೋದಕ್ಕಂತಾನೆ ನಾನು ಇವತ್ತ ಬಂದಿದ್ದೀನಿ ಸ್ನೇಹಿತರೆ. ಹಾಗಿದ್ದರೆ ನೋಡೋಣ ಬರೀ ಯಾವ ರೀತಿ ಅಗ್ನಿವೀರ್ ಎಂ ಆರ್ ಒಳಗ ಯಾವ ರೀತಿ ನೌಕಾಪಡೆ ಒಳಗೆ ಯಾವ ರೀತಿ ಫಿಸಿಕಲ್ ಇರ್ತದ, ಹೈಟ್ ಎಷ್ಟ್ ಇರ್ತದ, ಆಮೇಲೆ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗ್ತಾವ, ಯಾವಾಗ ಎಂಡ್ ಆಗ್ತಾವ, ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕಾದ್ರ ಏನೇನು ಕ್ವಾಲಿಫಿಕೇಶನ್ ಆಗಿರ್ಬೇಕು ಅಂತ ಸಂಪೂರ್ಣವಾದಂತ ಮಾಹಿತಿನ ನಾನು ನಿಮ್ಮ ಮುಂದೆ ತಂದಿಡೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ನೋಡೋಣ ಬನ್ನಿ. ಅಗ್ನಿವೀರ್ ಹುದ್ದೆಗಳು ಅಂತೇಳಿ ಕೊಟ್ಟಿದ್ದಾರ ಅವಿವಾಹಿತ ಪುರುಷ ಮತ್ತು ಮಹಿಳೆಯರಿಗೆ. ಭಾರತೀಯ ನೌಕಾಪಡೆಯಲ್ಲಿ M R M R ಹುದ್ದೆ ಅಂತೇಳಿ ಕರೆದಿದ್ದಾರೆ ಸ್ನೇಹಿತರೆ. ಭಾರತೀಯ ನೌಕಾಪಡೆಯಲ್ಲಿ M R M R ಮತ್ತು ಎಸ್ ಎಸ್ ಆರ್ ಅದ್ರ ಬಗ್ಗೆ ಮೊನ್ನೆ ಒಂದು ವಿಡಿಯೋ ಮಾಡೀನಿ, ಯೂಟ್ಯೂಬ್ ಒಳಗೆ ಹಾಕೀನಿ, ಅದ್ರನ್ನ ನೋಡ್ರಿ. ಅದಾದ ನಂತರ ಇದು ಎಂ ಆರ್ ಹುದ್ದೆ ಅಂತ ಬಿಟ್ಟಿದ್ದಾರ, ಇದನ್ನು ಸಂಪೂರ್ಣವಾದಂತ ಮಾಹಿತಿನ ಕೊಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ನೋಡೋಣ್ರಿ. ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಹದಿಮೂರು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅರ್ಜಿ ಸಲ್ಲಿಸಲು ಪ್ರ ಕೊನೆಯ ದಿನಾಂಕ ಐದು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕೊಟ್ಟಿದ್ದಾರೆ. ಐದು ಜೂನ್ ಎರಡ್ ಸಾವಿರದ ಇಪ್ಪತ್ನಾಲ್ಕು. ವಿದ್ಯಾರ್ಥಿ ಏನಾಗಿರ್ಬೇಕು ನೋಡ್ರಿ ಸ್ನೇಹಿತರೆ, ಐವತ್ತು ಪರ್ಸೆಂಟ್ ಅಂಕಗಳೊಂದಿಗೆ S S L C pass ಆಗಿರಬೇಕು, ಟೆಂತ್ ಪಾಸ್ ಆಗಿರ್ಬೇಕು. ಐವತ್ತು ಪರ್ಸೆಂಟ್ ಅಂದ್ರ ಟೆಂತ್ ಎಷ್ಟಾಗಿರ್ಬೇಕಪ್ಪ ನಿಮ್ ಪರ್ಸೆಂಟೇಜ್? ಐವತ್ತರ ಮೇಲೆ ಆಗಿರ್ಬೇಕು. ಅವ್ರು ಮಾತ್ರ ಅಪ್ಲಿಕೇಶನ್ಗೆ ಅಪ್ಲೈ ಮಾಡ್ಬೋದು. ಐವತ್ತು ಪರ್ಸೆಂಟ್ ಪ ಮೇಲ್ಗಡೆ ಆದವರು ಅರವತ್ತು ಪರ್ಸೆಂಟೇಜ್ ಮೇಲೆ ಆಗಿರ್ಬೇಕು, ಐವತ್ತು ಪರ್ಸೆಂಟೇಜ್. ನೆಕ್ಸ್ಟ್ ನೋಡ್ರಿ, ಸ್ಯಾಲ್ರಿ ಬಗ್ಗೆ ಹೇಳೋದಾದ್ರೆ ನೋಡ್ರಿ ಸ್ನೇಹಿತರೆ, ಸ್ಯಾಲ್ರಿ ಯಾವ್ಯಾವ ರೀತಿ ಇರ್ತೈತಿ, ಅಗ್ನಿವೀರ್ ನೇಮಕ ಯಾವಾಗ ಮಾಡ್ಯಾರ, ಅಗ್ನಿವೀರ್ ರೂಲ್ಸ್ ಯಾವಾಗ ತಂದಿದ್ದಾರ, ಅವಾಗ ನಿಮಗ ನಾಲ್ಕು ವರ್ಷ ಮಾತ್ರ ಮಾಡಿದ್ದಾರು. ಅಗ್ನಿವೀರ್ ನೌಕಾಪಡೆ ಒಳಗುನು ನಾಲ್ಕು ವರ್ಷ ಡ್ಯೂಟಿ ಮಾತ್ರ ಇರ್ತದ, ನಾಲ್ಕು ವರ್ಷ ಅಷ್ಟೇ ಇರ್ತೈತಿ. ನಾಲ್ಕು ವರ್ಷ ಸ್ಯಾಲ್ರಿನೂ ಇದ್ರೊಳಗೆ ನಿಮಗೆ ಮೆನ್ಷನ್ ಮಾಡಿದಾರ. ಯಾವ ರೀತಿ ಕೊಟ್ಟಿದ್ದಾರ ನೋಡ್ರಿ. ಅಗ್ನಿವೀರ್ ಸೆಲೆಕ್ಷನ್ ಆಗಿ ಹೋದ್ರಪ್ಪ ಅಂತಂದ್ರ ನೀವು ಫಸ್ಟ್ ವರ್ಷ ಎಷ್ಟು ಇರ್ತೈತಿ, ಮೂವತ್ ಸಾವಿರ ರೂಪಾಯಿ ಇರ್ತೈತಿ. ಎರಡನೇ ವರ್ಷ ಮತ್ತ್ ಮೂರ್ ಸಾವಿರ ರೂಪಾಯಿ ಇನ್ಕ್ರೀಸ್ಮೆಂಟ್ ಆಗ್ತೈತಿ. ಮತ್ತ್ ಮೂರನೇ ವರ್ಷ ಮತ್ ಇನ್ಕ್ರೀಸ್ಮೆಂಟ್ ಆಗ್ತೈತಿ. ನಾಲ್ಕನೇ ವರ್ಷ ಮತ್ ಇನ್ಕ್ರೀಸ್ಮೆಂಟ್ ಆಗ್ತೈತಿ. ನಾಲ್ಕನೇ ವರ್ಷ ನಲ್ವತ್ ಸಾವಿರ ರೂಪಾಯಿ ಆಗಿರ್ತದ. ಅದ್ರಾಗ ನೋಡ್ರಿ, ಸೆವೆಂಟಿ ಪರ್ಸೆಂಟ್ ಮಾತ್ರ ನಿಮ್ ಕೈಗೆ ಕೊಡ್ತಾರ. ಸೆವೆಂಟಿ ಪರ್ಸೆಂಟ್ ಹಣ ಮಾತ್ರ ನಿಮ್ಗೆ ಕೈಯಾಗ ಕೊಡ್ತಾರ. ಎಷ್ಟ್ ಕೊಡ್ತಾರೋ? ಮೂವತ್ ಸಾವಿರ ರೂಪಾಯಿ ಒಳಗಿಂದ ಇಪ್ಪತ್ತೊಂದ್ ಸಾವಿರ ರೂಪಾಯಿ ಮಾತ್ರ ಕೊಡ್ತಾರೋ. ಒಂಬತ್ ಸಾವಿರ ರೂಪಾಯಿ ಏನ್ ಮಾಡ್ತಾರಪ್ಪ ಅಂದ್ರ ಇಟ್ಕೋತಾರೋ, ಫಂಡ್ ಒಳಗೆ ಇಟ್ಕೋತಾರೋ. ಅಗ್ನಿವೀರ್ ಫಂಡ್ ಒಳಗ ಇಟ್ ಇಡ್ತಾರ. ಅದನ್ನ ಲಾಸ್ಟ್ ಹೋಗೋ ಮುಂದ ನಿಮಗ್ ಕೊಡ್ತಾರ, ಒಂಬತ್ ಸಾವಿರ ರೂಪಾಯಿ ಕೊಡ್ತಾರ ಅವತ್ತು ಆ ವರ್ಷದಾಗ. ಹೌದಾ? ನಾಲ್ಕು ವರ್ಷ ಮುಗೀತಂದ್ರ ನಿಮಗ್ ಲಾಸ್ಟ್ ಎಟ್ ಕೊಡ್ತಾರಪ್ಪ ಅಂತಂದ್ರ ಫಂಡ್ ಒಳಗಿಂದ ಇಷ್ಟ ಅಮೌಂಟ್ ಬರ್ತದ ನಿಮಗೆ. ಟೋಟಲ್ ಎಷ್ಟು ಬರ್ತದಪ್ಪ ಅಂತಂದ್ರ ಇಷ್ಟ್ ಟೋಟಲ್ ಪೇಮೆಂಟ್ ಎಷ್ಟು ಕೊಡ್ತಾರ, ಫಂಡ್ ಪೇಮೆಂಟ್ ಎಷ್ಟು ಕೊಡ್ತಾರ ನಾಲ್ಕು ವರ್ಷ ಮುಗಿದ ನಂತರ. ಎಷ್ಟು ಸ್ಯಾಲ್ರಿ ಬಗ್ಗೆ ಎಷ್ಟು ಪ್ರೊಸೀಜರ್ ಇರ್ತದೆ ಸ್ನೇಹಿತರೆ, ಆ ಇದನ್ನ ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡೋಣ್ರಿ.
ವಯಸ್ಸಿನ ಮಿತಿ, ವಯಸ್ಸಿನ ಮಿತಿ ನೋಡೋದಾದ್ರ ಸ್ನೇಹಿತರೆ ಯಾವ ರೀತಿ ಇರ್ತೈತಿ ನೋಡ್ರಿ. ವಯಸ್ಸಿನ ಮಿತಿ ನವೆಂಬರ್ ಒಂದು ಎರಡ್ ಸಾವಿರದ ಮೂರರಿಂದ ಮೂವತ್ತು ಏಪ್ರಿಲ್ ಎರಡ್ ಸಾವಿರದ ಏಳರ ಇದರ ನಡುವೆ ಜನಿಸಿರಬೇಕು. ಇದರ ನಡುವೆ ಜನಿಸಿರ್ಬೇಕಂತೇಳಿ ಹೇಳಿದ್ದಾರ. ಕನಿಷ್ಠ ಹದಿನೇಳು ವರ್ಷ ಆರು ತಿಂಗಳು, ಗರಿಷ್ಠ ಇಪ್ಪತ್ತೊಂದು ವರ್ಷದ ಒಳಗಿನ ಅಭ್ಯರ್ಥಿ ಮಾತ್ರ ಅಪ್ಲಿಕೇಶನ್ಗೆ ಅಪ್ಲೈ ಮಾಡೋದಕ್ಕೆ ಸಾಧ್ಯ ಅಂತೇಳಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡ್ರಿ, ಅರ್ಜಿ ಶುಲ್ಕ ಎಷ್ಟು ಇರ್ತೈತಿ? ಐದುನೂರ ಐವತ್ತು ರೂಪಾಯಿ ಇರ್ತದ. ಐದ್ನೂರ ಐವತ್ತು ರೂಪಾಯಿ ಅರ್ಜಿ ಸಲ್ಲಿಸುವ ಶುಲ್ಕ ಇದು. ಸೇಮ್ ಎಸ್ ಎಸ್ ಆರ್ಗೂ ಇಷ್ಟ ಐತಿ, ಎಂ ಆರ್ಗೂ ಇಷ್ಟ ಐತಿ, ಸೇಮ್ ಪ್ರೊಸೀಜರ್ ಕೊಟ್ಟಿದ್ದಾರೆ, ಮತ್ತೇನ್ ಚೇಂಜ್ ಕೊಟ್ಟಿಲ್ಲ. ಹೌದಾ? ಎರಡು ಅಪ್ಲಿಕೇಶನ್ ಹಾಕೋರು ಎರಡು ಹಾಕ್ರಿ. ಟೆಂತ್ ಪಾಸ್ ಆದವ್ರು ಟೆಂತ್ ಏನ ಐವತ್ತು ಪರ್ಸೆಂಟೇಜ್ ಮೇಲೆ ಇರ್ತೈತ್ಲ, ಅವರು ಕೂಡ ಅಪ್ಲಿಕೇಶನ್ ಎಂ ಆರ್ಗೆ ಹಾಕ್ಬೋದು. ಹೌದಾ? ನೆಕ್ಸ್ಟ್ ನೋಡೋಣ್ರಿ, ನೇಮಕಾತಿ ವಿಧಾನ. ಸ್ಟೇಜ್ ಫಸ್ಟ್ ನೋಡ್ರಿ, ಇದ್ರಾಗ ಮತ್ತೆ ಸ್ಟೇಜ್ ನೋಡೋಣ್ರಿ, ಯಾವ ರೀತಿ ನೀವು ನೇಮಕಾತಿ ವಿಧಾನ ಯಾವ ರೀತಿ ತಗೋತಾರ ನೋಡ್ರಿ ನಿಮ್ಮನ್ನ ಒಳಗಡೆ. ಸ್ಟೇಜ್ ಫಸ್ಟ್ ನೋಡ್ರಿ, ಪ್ರವೇಶ ಪರೀಕ್ಷೆಯಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ಶಾರ್ಟ್ ಲಿಸ್ಟ್ ತೆಗೆದುಕೊಳ್ಳಲಾಗುತ್ತದೆ. ನೀವೇನ ನಿಮ್ಮ ಮಾರ್ಕ್ಸ್ ಕಾರ್ಡ್ ಎಷ್ಟು ಪರ್ಸೆಂಟೇಜ್ ಆಗಿರ್ತೈತೆ ಆ ಪರ್ಸೆಂಟೇಜ್ ಮ್ಯಾಗ ಒಂದು ಶಾರ್ಟ್ ಲಿಸ್ಟ್ ತೆಗಿತಾರತ್ತ. ಶಾರ್ಟ್ ಲಿಸ್ಟ್ ತೆಗೆದು ಆಮೇಲೆ ನೋಡ್ರಿ ಏನೈತೆ next, Indian Navy entrance test C B T ಅಂತ ಕೊಟ್ಟಿದ್ದಾರ. ಸಿ ಬಿ ಟಿ ಅಂದ್ರ ಎಂಟ್ರೆನ್ಸ್ ಎಕ್ಸಾಮ್ ಅಂದ, ಸಿ ಬಿ ಟಿ ಅಂದ್ರ ಸಾರಿ ಸಿ ಬಿ ಟಿ ಅಂದ್ರ computer based test, computer based exam ಇರ್ತದ. ಒಂದು ಶಾರ್ಟ್ ಲಿಸ್ಟ್ ತಗೋತಾರ, ಆಮೇಲೆ ಎಂಟ್ರೆನ್ಸ್. ಇದಕ್ಕೆ ಎರಡು ಎಕ್ಸಾಮ್ ಇರ್ತಾವ ಸ್ನೇಹಿತರೆ, ಎರಡು ಎಕ್ಸಾಮ್ ಇರ್ತಾವ ಟೋಟಲ್ ಆಗಿ. ಫಸ್ಟ್ ಎಕ್ಸಾಮ್ ಇದೆ ಇಂಡಿಯನ್ ನೇವಿ ಎಂಟ್ರೆನ್ಸ್ ಟೆಸ್ಟ್ ಅಂತ ಫಸ್ಟ್ನೇ ಎಕ್ಸಾಮ್ ತಗೊಂಡ್ ಕೊಡ್ತಾರ ಒಂದು. ಇದನ್ನ ಪಾಸ್ ಆದ್ರಿಪ್ಪ ಅಂತಂದ್ರ ನೆಕ್ಸ್ಟ್ ಪ್ರೊಸೀಜರ್ ಏನ್ ಇರ್ತೈತಿ ನೋಡೋಣ್ರಿ. ಈಗ ನೀವು ಹೋದ್ ಕೂಡಲೇ ಈ ಎಕ್ಸಾಮ್ ಬರೀಬೇಕು ಎಂಟ್ರೆನ್ಸ್ದಾಗ. ಸಿ ಬಿ ಟಿ ಟೆಸ್ಟ್ ಇರ್ತೈತೆ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತದ. ನೆಕ್ಸ್ಟ್ ನೋಡೋಣ್ರಿ ಯಾವ ರೀತಿ ಪ್ರೊಸೀಜರ್ ಐತಿ. ನೆಕ್ಸ್ಟ್ ನೋಡ್ರಿ, ಸ್ಟೇಜ್ ಟು ಯಾವ ರೀತಿ ಐತಿ ನೋಡ್ರಿ. ದೈಹಿಕ ಸಾಮರ್ಥ್ಯ ಇರ್ತದ, ಫಿಸಿಕಲ್ ಇರ್ತದ, ಪುರುಷ ಮತ್ತು ಮಹಿಳೆಯರಿಗೆ ಇಬ್ಬರಿಗೆ ಇರ್ತದ. ಯಾವ ರೀತಿ ಇರ್ತೈತಿ ನೋಡೋಣ್ರಿ. ಮೇಲ್ದವ್ರಿಗೆ ನೋಡ್ರಿ ಯಾವ ರೀತಿ ಐತಿ, ಹದಿನಾರು ನೂರು ಮೀಟರ್ ರನ್ನಿಂಗ್ ಇರ್ತದ, ಹದಿನಾರು ನೂರು ಮೀಟರ್ ರನ್ನಿಂಗ್ ಇರ್ತದ, ಆರು ನಿಮಿಷ ಮೂವತ್ತು ಸೆಕೆಂಡ್, ಆರೂವರೆ ನಿಮಿಷ ಇರ್ತದ. ಸ್ವಲ್ಪ ಪ್ರಾಕ್ಟೀಸ್ ಮಾಡ್ರಿ ಅಂದ್ರೆ ರನ್ನಿಂಗ್ ಹೊಡಿತೀರಿ. ಫಿಮೇಲ್ ನೋಡ್ರಿ ಯಾವ ರೀತಿ ಇರ್ತದ ಫಿಸಿಕಲ್. ಫಿಮೇಲ್ಗೆ ಹದಿನಾರು ನೂರು ಮೀಟರ್ ರನ್ನಿಂಗ್ನ ಇರ್ತದ, ಎಂಟು ನಿಮಿಷ ಟೈಮಿಂಗ್ ಇರ್ತದ. ಆರಾಮ್ ಸರಿ ಹೊಡಿಬೋದು ರನ್ನಿಂಗ.
ಮೇಲ್ದವ್ರಿಗೆ ಸ್ಕ್ವಾಟ್ಸ್ ಬೈಟಕ್ ಸ್ಕ್ವಾಟ್ಸ್ ಟೇಕ್ ಬೈಟಕ್ಸ್ ಅಂದ್ರ ಇಪ್ಪತ್ತು ಇರ್ತದ, ಫಿಮೇಲ್ದವ್ರಿಗೆ ಹದಿನೈದು ಇರ್ತದ. ಪುಷಪ್ಸ್ ಮೇಲ್ದವ್ರಿಗೆ ಹದಿನೈದು ಇರ್ತದ, ಫಿಮೇಲ್ದವ್ರಿಗೆ ಹತ್ತು ಇರ್ತದ. ಬೆಂಟ್ನೆಕ್ ಸೀಟ್ ಅಪ್ಸ್ ಅಂದ್ರ ಬಾಯ್ಸ್ದವ್ರಿಗೆ ಹದಿನೈದು ಇರ್ತದ, ಗರ್ಲ್ಸ್ಗೆ ಹತ್ತು ಇರ್ತದ. ಇಷ್ಟು ಕ್ಲಿಯರ್ ಮಾಡ್ಕೊಂಡ್ರೆ ಅಂದ್ರ ನೀವು ನೆಕ್ಸ್ಟ್ ಪ್ರೊಸೀಜರ್ ಏನೈತಿ ಅದಕ್ಕೆ ನೆಕ್ಸ್ಟ್ ಹಂತಕ್ಕೆ ಹೋಗ್ತೀರಿ. ಹೌದಾ? ಏನಿಲ್ಲ, ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡ್ರಿಪ್ಪ ಅಂತಂದ್ರ ಹಂಡ್ರೆಡ್ ಪರ್ಸೆಂಟ್ ಇದನ್ನ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ನೋಡೋಣ್ರಿ, ಸ್ಪರ್ಧಾತ್ಮಕ ಪರೀಕ್ಷಾ ರಿಟರ್ನ್ ಟೆಸ್ಟ್ ಇರ್ತದ. ನೆಕ್ಸ್ಟ್ ನೋಡ್ರಿ, ನಾ ಹೇಳಿನಲ್ಲ, ಫಸ್ಟ್ ಒಂದು ಎಕ್ಸಾಮ್ ಇರ್ತದ, ಅದನ್ನ ಫೇಸ್ ಮಾಡ್ರಿ ಅಂದ್ರ ಫಿಸಿಕಲ್ ಇರ್ತದ. ಫಿಸಿಕಲ್ ನಂತರ ಮತ್ತೊಂದು ಎಕ್ಸಾಮ್ ಇರ್ತದ, ಎರಡನೇ ಎಕ್ಸಾಮ್ ಇರ್ತದ. ಸ್ಪರ್ಧಾತ್ಮಕ ಪರೀಕ್ಷೆ ರಿಟರ್ನ್ ಟೆಸ್ಟ್ ಅಂತ ಕೊಟ್ಟಿದ್ದಾರ. ಇದಿರ್ತತ. ಇದಕ್ ನೋಡ್ರಿ ಹಂಡ್ರೆಡ್ ಕ್ವಶನ್ಸ್ ಇರ್ತಾವ. ನೆಗೆಟಿವ್ ಮಾರ್ಕ್ಸ್ ನೋಡ್ರಿ zero point twenty five. Timing ಎಷ್ಟು ಇರ್ತೈತಿ ನೋಡ್ರಿ, ಒಂದು ತಾಸು ಟೈಮಿಂಗ್ ಇರ್ತದ, ಒಂದು ತಾಸು ಟೈಮಿಂಗ್ ಇರ್ತದ. ಹಂಡ್ರೆಡ್ ಪರ್ಸೆಂಟ್ ನೀವು ಏನ್ ಮಾಡ್ತೀರಿ, ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಗೆ ಬಂದ್ರಂದ್ರ ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಮಾರ್ಕ್ಸ್ ತಗೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ನೆಕ್ಸ್ಟ್ ನೋಡೋಣ್ರಿ, ಸಬ್ಜೆಕ್ಟ್ ಯಾವ ರೀತಿ ಇರ್ತದ ನೋಡ್ರಿ. English, science, mathematics, general awareness. ಹೌದಾ? ಇವು ನಾಲ್ಕು ಸಬ್ಜೆಕ್ಟ್ ಅದ ಕುರಿತ ಇರ್ತೈತಿ. ಹಂಡ್ರೆಡ್ ಪರ್ಸೆಂಟ್ ನೀವು ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಗೆ ಬಂದ್ರಂದ್ರ ಟಾಪ್ ಅಂಡ್ ಟಾಪ್ ಟೀಚರ್ಸ್ಗಳು ಇರ್ತಾರ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ರೆಡಿ ಮಾಡಿ ಕೊಡ್ತಾರ. ಹೌದು. ನೆಕ್ಸ್ಟ್ ನೋಡೋಣ್ರಿ, ದೇಹದ ಅಡಿಕೆ ನೋಡ್ರಿ ಯಾವ ರೀತಿ ಇರ್ತದ. ಎತ್ತರ ಎತ್ತರ ಎಷ್ಟು ಇರ್ಬೇಕಂತ ಕೊಟ್ಟಿದ್ದಾರೆ ನೋಡ್ರಿ. ಪುರುಷರಿಗೆ ಒಂದ್ ನೂರ ಐವತ್ತೇಳು ಸೆಂಟಿಮೀಟರ್, ಮಹಿಳೆಯರಿಗೆ ಮಹಿಳೆಯರಿಗೆ ಒಂದೂರ ಐವತ್ತೇಳು ಸೆಂಟಿಮೀಟರ್ ಅಂತೇಳಿ ಕೊಟ್ಟಿದ್ದಾರ. ಇದಾದ ನಂತರ ಮೆಡಿಕಲ್ ಇರ್ತದ. ಇಷ್ಟ ಆದ ಕೂಡಲೇ ನೀವು ಹಂಡ್ರೆಡ್ ಪರ್ಸೆಂಟ್ ನೇವಿಗೆ ಸೆಲೆಕ್ಷನ್ ಆದಂಗ. ಹೌದಾ? ಇಂಡಿಯಾ ಇಂಡಿಯನ್ ನೇವಿಗೆ ಎಂ ಆರ್ ಒಳಗ ಇಷ್ಟಷ್ಟು ಪ್ರೊಸೀಜರ್ ನೀವು ಮುಗಿಸಿರಂದ್ರ ನಿಮ್ಮದ ಇಂಡಿಯನ್ ನೇವಿ ಎಂ ಆರ್ ಆದಂಗೆನೆ. ಹೌದಾ? ಇಷ್ಟಷ್ಟು ಪ್ರೊಸೀಜರ್ ಎಲ್ಲ ಕ್ಲಿಯರ್ ಮಾಡ್ಕೋಬೇಕು. ಇಷ್ಟು ಮಾಹಿತಿನ ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ ಸ್ನೇಹಿತರೆ. ನೆಕ್ಸ್ಟ್ ಮತ್ತೆ ನೀವು ಯಾವುದೇ ವಿಡಿಯೋ ಮಾಡಂತೀರಿ ಅದನ್ನ ಗ್ಲೋಬಲ್ ಎಜುಕೇಶನ್ ಯೂಟ್ಯೂಬ್ ಚಾನಲ್ ಒಳಗ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ ಹಂಡ್ರೆಡ್ ಪರ್ಸೆಂಟ್ ಅದ್ರದ್ದೊಂದು ವಿಡಿಯೋ ಮಾಡಿಕೊಡ್ತೀನಿ. ಜೈ ಹಿಂದ್, ಜೈ ಭಾರತ್, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.